ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪೂಜಾ. ಯಾರೆಲ್ಲ Pooja Manju vlogsನ ಮೊದಲನೇ ಸಲ ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇವತ್ತು ಬೆಳಗಿನ ಜಾವ ಐದು ಐವತ್ತಕ್ಕೆ ನಾವು ಅರಸೀಕೆರೆಯಿಂದ ಬೆಂಗಳೂರಿಗೆ ಹೊರಟ್ವಿ. ನನ್ಗೆ ಹುಷಾರಿಲ್ದಿದ್ದ ಕಾರಣ ನಾನು ನಮ್ಮ ಅಮ್ಮನ ಮನೇಲಿ ರೆಸ್ಟ್ ಮಾಡೋಕ್ಕೆ ಅಂತ ನಾನು ಊರಿಗೆ ಬಂದಿದ್ದೆ. ಹದಿನೈದು ದಿನ ಆಗಿತ್ತು ಊರಿಗೆ ಬಂದು. ಇವಾಗ ಸ್ವಲ್ಪ ಚೇತರಿಸ್ಕೊಂಡಿರೋದ್ರಿಂದ ನಾವು ಬೆಂಗಳೂರಿಗೆ ಹೋಗ್ತಾಯಿದ್ದೀವಿ. ನಮ್ಮ ನಾದಿನಿ, ನಮ್ಮ ಅತ್ತೆ ಇವರೆಲ್ಲ ಗೌರಿ ಹಬ್ಬಕ್ಕಂತಲೇ ಬಂದಿದ್ದರು. ಅವರು ನಮ್ಮ ನಾದಿನಿ ಊರಲ್ಲಿದ್ದರು. ಎಲ್ಲರೂ ಒಟ್ಟಿಗೆ ಹೋಗ್ತಾಯಿದ್ದೀವಿ ಇವಾಗ. ನಾವಿಲ್ಲಿ ಬೆಂಗಳೂರಿಗೆ ಯಾರ್ಯಾರು ಹೊರಟ್ವಿ ಅಂದರೆ, ನಾನು, ನಮ್ಮ ಯಜಮಾನ್ರು, ನಮ್ಮ ನಾದಿನಿ, ನಮ್ಮ ನಾದಿನಿ ಗಂಡ, ನಮ್ಮ ಅತ್ತೆ, ನಮ್ಮ ಅತ್ತೆ ಅಮ್ಮ, ನನ್ನ ಮಗಳು ಮತ್ತು ನನ್ನ ನಾದಿನಿ ಮಗ, ಇಷ್ಟು ಜನ ಹೊರಟ್ವಿ. ನಾವಿಲ್ಲಿ ಆರು ಜನ ಇದ್ದೀವಿ. ಎರಡು ಮಕ್ಕಳು ಇದೆ ಮತ್ತು ಲಗೇಜ್ ಇದೆ. ಹಾಗಾಗಿ ಗಾಡಿಗೆ ಸ್ವಲ್ಪ ಹೆವಿ ಲೋಡ್ ಅನಿಸುತ್ತೆ ಅಂತ ಹೇಳಿ ಹಿರಿಸಾವೆ ಟೋಲ್ ಹತ್ರ ನಿಲ್ಲಿಸಿದ್ವಿ. ನಮ್ಮ ಅತ್ತೆ ಮತ್ತು ಅವ್ರ ಅಮ್ಮನ್ನ ಬಸ್ಸಿಗೆ ಹತ್ಸೋಣ ಅಂತ ನಿಲ್ಲಿಸಿದ್ವಿ. ಬಟ್ ಯಾವುದೇ ಥರ ಬಸ್ಸು ಇಲ್ಲಿ ಸ್ಟಾಪ್ ಇಲ್ಲ. ಯಾಕಂದರೆ ಇದು ಟೋಲು, ಟೋಲ್ ಆಗಿರೋದ್ರಿಂದ ಯಾವುದೇ ಬಸ್ಸು ಸ್ಟಾಪ್ ಕೊಡಲ್ಲ ಅಂತ ಹೇಳಿದ್ರು. ನೋಡೋಣ, ಬೇರೆ ಯಾವುದಾದ್ರೂ ಬಸ್ ಸ್ಟಾಪ್ ಕೊಡ್ತಾರೇನೋ ಅಂತ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. ಯಾಕಂದರೆ ಇಲ್ಲಿ ಗಾಡಿಗೆ ಹೆವಿ ಲೋಡ್ ಮಾಡಿದ್ರೆ ಶಾಕ್ ಅಬ್ಸರ್ ಹಾಳಾಗುತ್ತೆ. ಒಂದು ಸಲ ಶಾಕ್ ಅಬ್ಸರ್ ಹಾಳಾದರೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ದುಡ್ಡು ಬೇಕು ಅಂತ ಹೇಳ್ಬಿಟ್ಟು ಇಬ್ಬರನ್ನ ಬಸ್ಸಿಗೆ ಹತ್ಸೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಈ ಥರ ಮಾಡಿದ್ರು. ಆದರೆ ಇಲ್ಲಿ ಏನು ಮಾಡಲಿ, ಒಂದು ಬಸ್ಸು ಸ್ಟಾಪ್ ಕೊಡಲಿಲ್ಲ. ಇನ್ನೊಂದು ಬಸ್ ಬಂತು ನೋಡೋಣ ಅಂತ ಹೇಳಿ ಹೋದರು. ಅದು ಬಸ್ ಸ್ಟಾಪ್ ಕೊಡಲಿಲ್ಲ, ಮತ್ತೆ ವಾಪಸ್ ಬಂದರು. ಎಲ್ಲರಿಗೂ ಗೊತ್ತಿರೋ ರೀತಿಯೇ ಬೆಂಗಳೂರಿಂದ ಊರಿಗೆ ಯಾರ್ಯಾರು ಹೋಗ್ತಾರೆ ಅವ್ರು ಮತ್ತೆ ಊರಿಂದ ಬೆಂಗಳೂರಿಗೆ ವಾಪಸ್ ಬರಬೇಕಾದ್ರೆ ಹಾಗೆ ಬರಲ್ಲ. ತೆಂಗಿನಕಾಯಿ ಆಗಿರ್ಬೋದು, ರಾಗಿ ಆಗಿರ್ಬೋದು, ಇಲ್ಲ ರಾಗಿ ಹಿಟ್ಟಾಗಿರ್ಬೋದು, ಅಕ್ಕಿ ಆಗಿರ್ಬೋದು, ಏನಾದರೂ ಒಂದು ತೊಗೊಂಡು ಬಂದೇ ಬರ್ತಾರೆ. ಇಲ್ಲಿ ನಾವು ಹಾಗೇ ತೆಂಗಿನಕಾಯಿ, ರಾಗಿ, ರಾಗಿ ಹಿಟ್ಟು ಅದು ಇದು ಅಂತ ಹೇಳಿ ಜಾಸ್ತಿ ಲಗೇಜ್ ಮಾಡ್ಕೊಂಡು ಬಂದ್ವಿ. ಹಾಗಾಗಿ ಅಡ್ಜಸ್ಟ್ ಮಾಡ್ಕೊಂಡು ಕೂತ್ಕೊಂಡು ಹೋಗೋಕ್ಕಾಗಲಿಲ್ಲ. ನೆಕ್ಸ್ಟ್ ಸ್ಟಾಪ್ ಹೇಗೋ ಬಸ್ ನಿಲ್ಲಿಸಿದ್ರು. ಬಸ್ ನಿಲ್ಲಿಸಿರೋದ್ರಿಂದ ನಮ್ಮ ಅತ್ತೆ ಮತ್ತು ಅವ್ರ ಅಮ್ಮನ್ನ ಬಸ್ಸಿಗೆ ಹತ್ಸಿದ್ರು. ಆ್ಯಕ್ಚುಲಿ ಕಾಲೇಜ್ ಟೈಮ್ ಆಗಿರೋದ್ರಿಂದ ಇಲ್ಲಿ ಸ್ಟೂಡೆಂಟ್ಸ್ ಎಲ್ಲ ಇಳ್ಕೊಬಿಟ್ರು. ಹಾಗಾಗಿ ಬಸ್ಸೇನು ಖಾಲಿ ಇತ್ತು, ರಶ್ ಏನು ಇರಲಿಲ್ಲ. ಕಾರಲ್ಲಿ ಇಷ್ಟು ಲಿಮಿಟ್ ಸೀಟ್ ಅಂತ ಇರುತ್ತೆ, ನಾವು ಅಷ್ಟೇ ಜನ ಹೋಗಬೇಕು. ಅದಕ್ಕಿಂತ ಜಾಸ್ತಿ ಜನ ಹೋದರೆ ಅಪಾಯನೇ. ಯಾಕಂದರೆ ಕಾರು ಜಾಸ್ತಿ ಹೆವಿ ಲೋಡ್ ಅನಿಸುತ್ತೆ, ಅದು ಕಾರ್ ಕಂಟ್ರೋಲಿಗೆ ಸಿಗಲ್ಲ. ಹಾಗಾಗಿ ಯಾರೇ ಆಗಿರಲಿ, ನಾವು ಈ ಥರ ಹಿರಿಸಾವೆ ತನಕನಾದರೂ ಬಂದ್ವಿ. ಈ ಥರ ಯಾರೂ ಮಾಡಬೇಡಿ. ಎಷ್ಟು ಲಿಮಿಟ್ ಸೀಟ್ ಇರುತ್ತೆ ಅಷ್ಟೇ ಜನ ಹೋಗಿ. ಸುಮ್ಮನೆ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ ಈ ಥರ ಎಲ್ಲ ನಾವು ಎಮೋಷ್ನಲಿ ಬ್ಲ್ಯಾಕ್ ಆಗಿ ಈ ಥರ ಹೋಗೋದ್ರಿಂದ ನಮಗೆ ಅಪಾಯ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಮೂರಿಂದ ನಾಲ್ಕು ಕಿಲೋಮೀಟರ್ ಆದರೆ ಹೇಗೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೋದು. ಬಟ್ ಇಲ್ಲಿ ಇನ್ನೂರು ಕಿಲೋಮೀಟರ್ ಹೋಗಬೇಕು, ಹಾಗಾಗಿ ಹೈವೇಲಿ ಹೋಗಬೇಕು. ಸುಮ್ಮನೆ ತೊಂದರೆ ಯಾಕೆ ಅಂತ ಹೇಳಿ ಈ ಥರ ಮಾಡಿದ್ವಿ.
ಯಾರೇ ಆಗಿರಲಿ ಜಾಸ್ತಿ ಜನನ ಕೂರಿಸ್ಕೊಂಡು ಹೋಗಬೇಡಿ, ನಮ್ಮ ಸೇಫ್ಟಿಲಿ ನಾವಿರಬೇಕು. ಆ್ಯಕ್ಚುಲಿ ನಾನೇ ಬಸ್ಗೆ ಹೋಗ್ತೀನಿ ಅಂತ ಅಂದೆ, ನಂಗೆ ಹುಷಾರಿಲ್ದಿದ್ದ ಕಾರಣ ನಮ್ಮ ಅತ್ತೆ ಬೇಡ, ನಾವೇ ಹೋಗ್ತೀವಿ, ನೀವು ಕೂತ್ಕೊಂಬನ್ನಿ ಅಂತ ಹೇಳಿದ್ರು. ಹಾಗಾಗಿ ನಾವು ಕಾರಲ್ಲಿ ಬಂದ್ವಿ ಅಷ್ಟೇ. ನಮ್ಮ ಕಾರಲ್ಲಿ ಐದು ಜನ ಕೂತ್ಕೊಂಡು ಹೋಗ್ಬೋದು, ಏನು ಸಮಸ್ಯೆ ಆಗಲ್ಲ. ನಮ್ಮ ಮನೇಲಿ ಎಲ್ಲರೂ ಸ್ವಲ್ಪ ದಪ್ಪ ಆಗಿರೋದ್ರಿಂದ ನಾಲ್ಕು ಜನ ಆದರೆ ಕಂಫರ್ಟಾಗಿ ಕೂತ್ಕೊಂಡು ಹೋಗ್ಬೋದು. ಐದು ಜನ ಆದರೂ ಕೂತ್ಕೋಬೋದು, ಸ್ವಲ್ಪ ಕಷ್ಟ ಅನಿಸುತ್ತೆ, ಲಗೇಜೆಲ್ಲ ಇಟ್ಕೊಳ್ಳೋಕ್ಕಾಗಲ್ಲ. ಯಾರೇ ಆಗಿರಲಿ ಕಾರಲ್ಲಿ ಎಷ್ಟು ಲಿಮಿಟ್ ಸೀಟ್ ಇರುತ್ತೆ ಅಷ್ಟು ಜನ ಮಾತ್ರ ಕೂತ್ಕೊಂಡೋಗಿ, ಸುಮ್ಮನೆ ಇಲ್ದಿದ್ದ ಸಮಸ್ಯೆಯಲ್ಲಿ ಸಿಗಾಕೊಳ್ಳೋಕೆ ಹೋಗಬೇಡಿ ಅಂತ ಹೇಳ್ತೀನಿ. ಹಿಂಗಿತ್ತು ನಮ್ಮದು ಇವತ್ತಿನ ಸ್ಟೋರಿ. ನಾವಿಲ್ಲಿ ಹೋಗಬೇಕಾದ್ರೆ ಪಾಪು ತುಂಬ ಅಳ್ತಾ ಇದ್ದ. ಅವನನ್ನು ಸಮಾಧಾನ ಮಾಡೋಕ್ಕೋಸ್ಕರ ಸಾಂಗ್ ಹಾಕಿದ್ರೆ ಸುಮ್ಮನಾಗ್ತಾನೆ ಅಂತ ಇಲ್ಲಿ ಸಾಂಗ್ ಹಾಕ್ತಾಯಿದ್ದಾರೆ. ಅವನು ಸಾಂಗ್ ಹಾಕಿದ ತಕ್ಷಣ ಸುಮ್ಮನೆ ಮಲ್ಕೊಂಡ, ಅಳ್ಳಿಲ್ಲ. ಮುಂಚೆ ಎಲ್ಲ ಊರಿಗೆ ಬರಬೇಕಾದ್ರೆ ತುಮಕೂರು ರೂಟ್ ಬರ್ತಾಯಿದ್ವಿ ಅರಸೀಕೆರೆಗೆ. ಇವಾಗ ತುಮಕೂರು ರೂಟಲ್ಲಿ ಬರಲ್ಲ, ಯಾಕಂದರೆ ತುಂಬ ಲೇಟ್ ಅನಿಸುತ್ತೆ, ಟ್ರಾಫಿಕ್ಕು ಹೆವಿ ಇರುತ್ತೆ. ಆ ಚನ್ನರಾಯಪಟ್ಟಣ ಮೇಲೆ ಬಂದರೆ ಬೇಗ ಬರ್ಬೋದು, ಯಾಕಂದರೆ ಹೈವೇ ಎಲ್ಲೂ ಟ್ರಾಫಿಕ್ ಅನಿಸಲ್ಲ, ಏನಿಲ್ಲ. ಮತ್ತು ಜಾಸ್ತಿ ಗಾಡಿಗಳು ಓಡಾಡಲ್ಲ, ಹಾಗಾಗಿ ನಾವು ಹಿಂಗೆ ಬರೋದು. ಹಿಂಗೆ ಬಂದರೆ ಬೇಗ ಅವೆಲ್ಲ ಬಂದ್ಬಿಡ್ತೀವಿ. ಬೆಂಗಳೂರಿಂದ ಊರಿಗೆ ಹೋಗ್ಬೇಕಾದ್ರೂ ಇದೇ ರೂಟು, ಊರಿಂದ ಬೆಂಗಳೂರಿಗೆ ಬರಬೇಕಾದ್ರೂ ಇದೇ ರೂಟಲ್ಲೇ ನಾವು ಓಡಾಡೋದು. ಪಾಪು ಇಲ್ಲಿ ಸಾಂಗ್ ಹಾಕಿದ್ಮೇಲೆ ಸುಮ್ಮನೆ ಸಾಂಗ್ ಕೇಳಿಸ್ಕೊಂಡು ಸೈಲೆಂಟ್ ಆಗ್ಬಿಟ್ಟ, ಅಳ್ತಾ ಇದ್ದ, ನನಗೆ ಸುಮ್ಮನೆ ಆಗ್ಬಿಟ್ಟ. ಮಕ್ಕಳನ್ನ ಕರ್ಕೊಂಡು ಜರ್ನಿ ಮಾಡೋದು ಸುಲಭ ಅಲ್ಲ, ಯಾಕಂದರೆ ಅವರು ಐದು ನಿಮಿಷ ಆಟ ಆಡ್ತಾಯಿದ್ರೆ ಐದು ನಿಮಿಷ ಅಳ್ತಾ ಇರ್ತಾರೆ, ಐದು ನಿಮಿಷ ನಗ್ತಾ ಇದ್ದರೆ ಐದು ನಿಮಿಷ ಕಿರುಚ್ತಾ ಇರ್ತಾರೆ. ಅವ್ರನ್ನ ಮೇಂಟೈನ್ ಮಾಡಿಕೊಂಡು ಅವ್ರನ್ನ ಜರ್ನಿ ಮಾಡಿಸೋ ಅಷ್ಟೊತ್ತಿಗೆ ನಮಗೆ ಸುಸ್ತಾಗಿ ಹೋಗಿರುತ್ತೆ. ಒಬ್ಬರೇ ಎತ್ಕೊಂಡಿರೋರೇ ಎತ್ಕೊಂಡಿರೋದಕ್ಕಾಗಲ್ಲ, ಕೈ ನೋವು ಬರುತ್ತೆ. ಒಬ್ಬರಿಂದ ಒಬ್ಬರಿಗೆ ಕೊಡ್ತಾ ಇರಬೇಕು, ಒಬ್ಬರಲ್ಲ ಒಬ್ಬರು ಸಮಾಧಾನ ಮಾಡ್ತಾ ಇರಬೇಕು. ಹೀಗಿದ್ದರೆ ಅಷ್ಟು ಹೆವಿ ಅನಿಸಲ್ಲ. ಏನಾದರೂ ಒಬ್ಬರೇ ಸುಧಾರಿಸ್ಕೊಂಡು ಒಬ್ಬರೇ ಲಾಂಗ್ ಜರ್ನಿ ಮಾಡಬೇಕು ಅಂದರೆ ನಿಜವಾಗ್ಲೂ ತುಂಬಾ ಕಷ್ಟ ಆಗುತ್ತೆ. ಒಬ್ರಿಗೊಬ್ಬರು ಮಕ್ಕಳನ್ನ ಸುಧಾರಿಸ್ಕೊಂಡು ಹೋದರೆ ಅಷ್ಟು ಏನು ಕಷ್ಟ ಅಂತ ಅನಿಸಲ್ಲ. ನಾವಿಲ್ಲಿ ಎಲ್ಲರೂ ಐದೈದು ನಿಮಿಷ ಹತ್ತು ಹತ್ತು ನಿಮಿಷ ಹಿಂಗೆ ಆಡಿಸ್ಕೊಂಡು ಸುಧಾರಿಸ್ಕೊಂಡು ಹೇಗೋ ಬಂದ್ವಿ. ಮಕ್ಕಳಿಗೆ ಮೂರ್ನಾಲ್ಕು ವರ್ಷ ಆಗೋ ತನಕ ಸುಧಾರಿಸೋದು ತುಂಬಾ ಕಷ್ಟ. ಯಾಕಂದರೆ ಅವ್ರು ಹೇಳೋದು ನಮಗೇನೂ ಅರ್ಥ ಆಗ್ತಾ ಇರಲ್ಲ. ಅವ್ರು ಅಳ್ತಾ ಇದ್ದರೆ ಏನಕ್ಕೆ ಅಳ್ತಾ ಇದ್ದಾರೆ ಅಂತಲೂ ಗೊತ್ತಾಗಲ್ಲ, ಅವ್ರಿಗೆ ಹೇಳೋಕ್ಕೂ ಬರಲ್ಲ. ಹಾಗಾಗಿ ಕಷ್ಟ ಅಂತ ಅನಿಸುತ್ತೆ. ಮೂರ್ನಾಲ್ಕು ವರ್ಷ ಆದಮೇಲೆ ಅಷ್ಟೇನು ಕಷ್ಟ ಅಂತ ಅನಿಸಲ್ಲ, ಯಾಕಂದರೆ ಅವ್ರಿಗೆ ಆಗೋ ನೋವು ಏನೇ ಇದ್ದರೂ ಅವ್ರು ಹೇಳ್ಕೊತಾರೆ. ಆವಾಗ ನಾವು ಅದಕ್ಕೆ ಏನೋ ಒಂದು ಸೊಲ್ಯೂಷನ್ ಮಾಡ್ಬೋದು. ಫೀಡಿಂಗ್ ಸ್ಟಾಪ್ ಮಾಡೋ ತನಕನೂ ಕಷ್ಟನೇ, ಯಾಕಂದರೆ ಪದೇ ಪದೇ ಅವ್ರಿಗೆ ಫೀಡ್ ಮಾಡಿಸ್ತಾನೆ ಇರಬೇಕು. ನಿದ್ದೆ ಅನ್ನೋದನ್ನು ಮರ್ತೇ ಹೋಗ್ಬಿಡ್ಬೇಕು. ಈ ಕಡೆ ಫೀಡ್ ಮಾಡಿಸಿ ಆ ಕಡೆ ಮಲ್ಕೊಳ್ಳೋದ್ರೊಳಗಡೆ ಅವ್ರಿಗೆ ಎಚ್ಚರ ಆಗಿಬಿಟ್ಟಿರುತ್ತೆ. ಅಯ್ಯೋ ಸಾಕಪ್ಪ ಸಾಕು ಅನ್ಸೋ ತನಕ ಹೋಗ್ಬಿಟ್ಟಿರುತ್ತೆ.
ಈ ಪ್ರಾಬ್ಲಮ್ ಎಲ್ಲ ತಾಯಂದ್ರಿಗೂ ಸರ್ವೇ ಸಾಮಾನ್ಯ ಆಗೋಗ್ಬಿಟ್ಟಿರುತ್ತೆ. ಇದನ್ನು ಒಂದು ಪ್ರಾಬ್ಲಮ್ ಅಂತ ನಾವು ಕನ್ಸಿಡರ್ ಮಾಡ್ಕೊಳ್ಳೋ ಹಾಗಿಲ್ಲ. ಇದು ನಮ್ಮ ಕರ್ತವ್ಯ, ನಾವು ಮಾಡಲೇಬೇಕಾಗುತ್ತೆ. ಅದೆಲ್ರಿಗೂ ಗೊತ್ತಿರೋ ವಿಷಯನೇ. ಈ ಟೈಮಲ್ಲಿ ನಾವು ನಿದ್ದೆ ಬಂದರೂ ಕೂಡ ನಿದ್ದೆನ ಕಂಟ್ರೋಲ್ ಮಾಡೋ ಕೆಪಾಸಿಟಿ ಇರುತ್ತೆ. ಯಾಕಂದರೆ ಮಗು ಮುಖ ನೋಡಿದ ತಕ್ಷಣವೇ ನಿದ್ದೆನೇ ಮರ್ತೋಗ್ಬಿಡುತ್ತೆ. ಇದೆಲ್ರಿಗೂ ಆಗಿರೋ ಅನುಭವನೇ.
விடிந்தாலும் வானம் இருள் பூச வேண்டும், மடி மீது சாய்ந்து கதை பேச வேண்டும்.
முடியாத பார்வை நீ வீச வேண்டும், முழு நேரம் என் மேல் உன்.
ಆಲ್ರೆಡಿ ಟಿಫನ್ ಟೈಮ್ ಆಗಿತ್ತು, ಹಾಗಾಗಿ ಗಾಡಿನ ಸೈಡ್ಗೆ ಹಾಕ್ಬಿಟ್ಟು ಇಲ್ಲಿ ಟಿಫನ್ ಮಾಡೋಣ ಅಂತ ಬಂದ್ವಿ. ಇಲ್ಲಿ ನೋಡಿ ನಮ್ಮ ಮನೆಯವರು ಎಲ್ಲರಿಗಿಂತ ಮುಂಚೆ ಬಂದು ಹಾಲೇ ಬ್ಯಾಟಿಂಗ್ ಮಾಡ್ತವ್ರೆ. ಇಲ್ಲಿ ಎಲ್ಲರೂ ಇಡ್ಲಿ ವಡೆ ತಿನ್ಕೊಂಡು ಬಂದ್ವಿ, ಚೆನ್ನಾಗಿತ್ತು. ಇವಾಗಿನ ಜನ್ರೇಷನ್ ಮಕ್ಕಳಿಗೆ ಊಟ ಮಾಡಿಸೋದೇ ಒಂದು ದೊಡ್ಡ ಸಮಸ್ಯೆ. ನಿಜವಾಗ್ಲೂ ಒಂದೇ ಒಂದು ತುತ್ತು ತಿನ್ನಿಸ್ಬೇಕಾದ್ರೂ ಎಷ್ಟು ಹರಸಾಹಸ ಮಾಡಬೇಕು ಅನ್ನೋದು ತಿನ್ಸೋರಿಗೆ ಮಾತ್ರ ಗೊತ್ತು. ಎಷ್ಟು ಕಷ್ಟ ಅನಿಸುತ್ತೆ ಅಂದರೆ ನಿಜವಾಗ್ಲೂ ಅವರೇನಾದರೂ ಹೊಟ್ಟೆ ತುಂಬ ಊಟ ತಿಂದರೆ ಅದು ಏನೋ ಒಂದು ದೊಡ್ಡ ಸಾಧನೆ ಮಾಡಿದ್ದೀವಿ ಅನ್ನೋ ಥರ ಫೀಲ್ ಅನಿಸುತ್ತೆ, ಅಷ್ಟು ಖುಷಿಯಾಗುತ್ತೆ. ಮಕ್ಕಳು ಏನೇ ಹಠ ಮಾಡಿದ್ರೂ ಅವ್ರಿಗೆ ತಿನ್ನಿಸಿದ್ರೇ ಸಮಾಧಾನ ಆಗೋದು, ಅಲ್ಲಿನ ತನಕ ಸಮಾಧಾನ ಆಗೋದೇ ಇಲ್ಲ. ನಾವಿಲ್ಲಿ ಟಿಫನ್ ಮಾಡ್ತಾಯಿದ್ವಿ, ನಮ್ಮ ಮನೆಯವ್ರು ಮುಂಚೆನೇ ಮಾಡಿದ್ರಲ್ವ, ಹಾಗಾಗಿ ಮಕ್ಕಳನ್ನ ಅವ್ರು ಎತ್ಕೊಂಡಿದ್ರು. ನಾವಿಲ್ಲಿ ಮನೆಯಿಂದ ಹೊರಟಾಗಿಂದನೂ ಗಾಡೀಲಿ ತುಂಬ ಸ್ಪೀಡಾಗಿ ಬರಲಿಲ್ಲ, ನಿಧಾನಕ್ಕೆ ಬಂದ್ವಿ. ಯಾಕಂದರೆ ತುಂಬ ಸ್ಪೀಡಾಗಿ ಗಾಡಿ ಓಡಿಸೋದು ಅಪಾಯ, ಹಾಗಾಗಿ ನಮ್ಮ ಲಿಮಿಟಲ್ಲಿ ನಾವಿರಬೇಕು. ಹಾಗಾಗಿ ನಾವಿಲ್ಲಿ ಸ್ವಲ್ಪ ನಿಧಾನಕ್ಕೆ ಬಂದ್ವಿ. ಇಲ್ಲಿ ಅಮೌಂಟನ್ನ ಪೇ ಮಾಡಿ ಬರ್ತಾಯಿದ್ದಾರೆ ಟಿಫನ್ ತಿಂದಿದ್ದೆಲ್ಲ ಮುಗ್ದಾದ್ಮೇಲೆ. ನಮ್ಮ ಅತ್ತೆಗೆ ಫೋನ್ ಮಾಡಿ ಕೇಳಿದ್ವಿ, ನೀವು ಎಲ್ಲಿದ್ದೀರಾ ಅಂತ, ಯಾಕಂದರೆ ಅವರನ್ನು ಪಿಕಪ್ ಮಾಡ್ಕೊಂಡು ಹೋಗ್ಬೇಕಾಗಿತ್ತು ಮನೆಗೆ. ಅವರು ಗೊರಗುಂಟೆ ಪಾಳ್ಯದಲ್ಲಿ ಸ್ಟಾಪ್ ಕೊಡ್ತಾರೆ, ನೀವು ಅಲ್ಲೇ ಇರ್ರಿ, ನಾವು ಬರ್ತೀವಿ, ಆಮೇಲೆ ನಮ್ಮನ್ನು ಕರ್ಕೊಂಡು ಹೋಗಿವ್ರಂತೆ ಅಂತ ಹೇಳಿದ್ರು. ನಾವು ಹತ್ತತ್ರ ಬೆಂಗಳೂರಿಗೆ ಬಂದಾಗ ಹತ್ತು ಕಾಲಾಗಿತ್ತು ನೋಡಿ. ತುಂಬ ಸ್ಪೀಡಾಗಿ ಬರಲಿಲ್ಲ. ನಾವು ಹೊರಟಿದ್ದು ಐದು ಐವತ್ತಕ್ಕಾಗಿದ್ರೂ ನಾವು ಬಂದಿದ್ದು ಹತ್ತು ಇಪ್ಪತ್ತಕ್ಕೆ ಆಗಿದೆ. ನಾವು ನಿಧಾನಕ್ಕೆ ಬಂದ್ವಿ. ಅಲ್ಲಿ ಇಲ್ಲಿ ನಿಲ್ಲಿಸ್ಕೊಂಡು ಮಕ್ಕಳನ್ನ ಸುಧಾರಿಸ್ಕೊಂಡು ಬಂದ್ವಿ. ಒಂದೇ ಸಮ ನಾವು ಸ್ಪೀಡಾಗಿ ಬರಲಿಲ್ಲ. ನಾವಿವಾಗ ಗೊರಗುಂಟೆ ಪಾಳ್ಯದಲ್ಲಿ ವೆಯ್ಟ್ ಮಾಡ್ತಾಯಿದ್ದೀವಿ. ನಮ್ಮ ಅತ್ತೆ ಫೋನ್ ಮಾಡಿದರು, ಹಾಗಾಗಿ.
I love you
ಓಡಾಡಿ ಎಷ್ಟಿತ್ತು ಗೊತ್ತಾ ಇದು ಬಸ್ಸು?
ಅಮ್ಮ. I love you ಅಮ್ಮ, I love you.
ನಾ ಎಷ್ಟು ಸಾವಿರ ಓಡಿಸಿ ಗೊತ್ತಾ? ಆರು ಸಾವಿರ ಓಡಿಸಿ, ಆರು ಸಾವಿರ ಕಿಲೋಮೀಟರ್ ಓಡಿಸಿ, ಮೂವತ್ನಾಲ್ಕು ಸಾವಿರ ಆಯ್ತು.
ಅಮ್ಮ, how are you?
I love you.
ಬೆಳಗ್ಗೆ ಹತ್ತು ಗಂಟೆ ಮೇಲಾಗಿತ್ತಲ್ವಾ, ಆ ಟ್ರಾಫಿಕ್ ಇತ್ತು ಅನಿಸುತ್ತೆ, ಹಾಗಾಗಿ ನಮ್ಮ ಅತ್ತೆ ಬರೋದು ಲೇಟ್ ಆಗೋಯ್ತು ಸ್ವಲ್ಪ. ಯಾರ್ಯಾರು ನಮ್ಮ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮಗೇನಾದರೂ ನಮ್ಮ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇಲ್ಲಿ ನಮ್ಮ ಅತ್ತೆ ಮತ್ತು ಅವರಮ್ಮ ಇಬ್ಬರು ಬಂದರು. ನಾವಿವಾಗ ಅವ್ರನ್ನ ಮನೆಗೆ ಕರ್ಕೊಂಡು ಹೋಗಬೇಕು. ಗೊರಗುಂಟೆ ಪಾಳ್ಯದಿಂದ ಲಗ್ಗೆರೆಗೇನು ಜಾಸ್ತಿ ದೂರ ಆಗಲ್ಲ, ಹಂಗಾಗಿ ನಾವು ಕಾರಲ್ಲೇ ಹೋಗ್ತಾಯಿದ್ದೀವಿ. ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ನಿಧಾನಕ್ಕೇ, ಯಾಕಂದರೆ ಮಕ್ಕಳೆಲ್ಲ ಇದ್ದಾರಲ್ವ, ಹಾಗಾಗಿ. ಇಲ್ಲಿ ಡೈರೆಕ್ಟು ನಮ್ಮ ಮನೆಗೆ ಹೋಗ್ತಾ ಇಲ್ಲ, ಡೈರೆಕ್ಟ್ ನಮ್ಮ ನಾದಿನಿ ಮನೆಗೆ ಹೋಗ್ತಾ ಇದ್ದೀವಿ. ಅವರಿರೋದು ಲಗ್ಗೆರೆಯಲ್ಲಿ, ಅವ್ರ ಮನೆಗೇ ಹೋಗ್ತಾ ಇದ್ದೀವಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ನಮಗೆ ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ನಮಸ್ಕಾರ.